ನಮಸ್ಕಾರ ರೀ ಸೊಗರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಹಾಗೆ ಎಲ್ಲರಿಗೂ ಉಗಾದಿ ಹಬ್ಬದ ಶುಭಾಶಯಗಳು. ಬರ್ರಿ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತಂದು ಹೇಳಿ ಚೆಕ್ ಮಾಡೋಣ ಅಂತ. ಈ ಮರಿ ನೋಡ್ರಿ, ಆಲ್ರೆಡಿ ಮುಗ್ಸೇನ್ ನನ್ನ. ಇದು ಅಂತೂ ಒಂದೇದ ಡೈರೆಕ್ಟಾಗಿ ಹೇಳತ್ತೀನಿ, ವಿಜಯವಾಡಾಗ ಹೊಂಟೈತಿ ಮರಿ. ಕೆರೂರು ಕೆರೂರು ಸಂತಿ. ಎಷ್ಟಲ್ಲ ಅಣ್ಣದ? ಎಷ್ಟಲ್ಲ? ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? ಇಪ್ಪತ್ತೈದು. ಎಷ್ಟು ಕೇಳ ಹೊಂಟಾರ್ರಿ? ಎಷ್ಟು ಕೇಳ ಹೊಂಟಾರಣ್ಣ? ಎರಡಲ್ಲ ಅಣ್ಣ? ಯಾರ ಎಷ್ಟು ಕೇಳ ಹೊಂಟಾರ? ಇಪ್ಪತ್ತರೊಳಗ? ಇಪ್ಪತ್ತೊಂದಕ್ಕೆ ಕೇಳತ್ತಾರ. ಸುಗರ ನಿಮ್ದೆ? ಹಾಂ, ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? ಹಾಂ, ಮೂವತ್ತೆರಡು. ಎಷ್ಟು ಕೇಳ ಹೊಂಟಾರಣ್ಣ? ಇಪ್ಪತ್ತ ಇಪ್ಪತ್ತ ಇಪ್ಪತ್ತೈದು ಕೇಳತ್ತಾರ ಅಂತ ನೋಡ್ರಿ. ಕೇಳಾಕತ್ತಾರ ಅಷ್ಟ, ಕೊಟ್ಟಿಲ್ಲ. ಕೇಳೋದು ಬೇರೆ ಆಗತ್ತ, ತಗೊಂಡೋರ ಖರೆ. ಅಣ್ಣ ಸ್ವಲ್ಪ ತಿರ್ಗಿಸಲ್ಲ ಮರಿ ಅಣ್ಣ ಪ್ಲೀಸ್. ಮರಿ ಅನಾಹುತೈತೆ ನೋಡ್ರಿ, ಕೊಂಬ ನೋಡ್ರಿ ಅದ್ರದ್ದು. ಎಷ್ಟು ಓಪನ್ ಅಲ್ಲ ಅಣ್ಣ? ಏನು ಹೇಳಿರಿ ವ್ಯಾಪಾರ? ಹಾಂ, ಅರವತ್ತು ಸಾವಿರ. ಎಷ್ಟು ಕೇಳತ್ತಾರಣ್ಣ? ಯಾರು ಕೇಳಿಲ್ಲ? ಕೇಳಿಲ್ಲ ಕೇಳಿಲ್ಲ.
ಎಂಟು ಒಂಬತ್ತು ಸಾವಿರ ಮರಿ ಹೋಗ್ಬೇಕ. ಮರಿ ಮರಿ ತೂಕಿದ್ರ ಮಾತ್ರ ತೋಕರ.
ಇಲ್ಲ ಐತೆ ನೋಡ್ರಿ, ಅನಾಹುತ ಐತಿ. ನಮಸ್ಕಾರ ಅಣ್ಣ. ಹ್ಞೂ, ಎಷ್ಟಲ್ಲ ಅಣ್ಣ ಅದೇ ಸೌಕರ? ಹೇಳಣ್ಣ.
ಎಂಟಲ್ಲ ಎಂಟಲ್ಲ
ಎಂಟಲ್ಲ ಒಪ್ಪನ. ಕೊಂಬ ನೋಡ್ರಿ, ಭಾರಿ ಐತೆ ಅದು.
ನಾನು ಹಿಡಿಬೇಡಪ್ಪು.
ಎಲ್ಲರದು ಹಿಡಿತೇನೆ ಅಣ್ಣ, ಅದ್ರಾಗ ಏನೈತಿ. ಓನರ ಈ ಮರಿ ಮಾಲೀಕ ಅವ್ರ?
ಹಾ.
ಹಾಂ ಹಾಂ. ಕರಿಮಣಿ ಮಾಲೀಕ, ಕರಿಮಣಿ ಮಾಲೀಕ.
ಅಲ್ಲಿ.
ಏನ್ ಹೇಳಿ ವ್ಯಾಪಾರ? ಹಾ, ತೊಂಬತ್ತು ಸಾವಿರ.
ತೊಂಬತ್ತೊಂಬತ್ತು.
ಎಷ್ಟು ಕೇಳೋಂಟಾರ ಸೌಕರ? ಹಾ, ಎಷ್ಟು ಕೇಳೋಂಟಾರ? ನಲ್ವತ್ತೈದು.
ಫಾರ್ಟಿ ಫೈವ್ ಕೇಳ್ಯಾರ್ರಿ, ನೈಂಟಿ ಹೇಳ್ಯಾರ್ರಿ.
ಹಾಂ, ಫಾರ್ಟಿ ಫೈವ್ ನೈಂಟಿ ಇಲ್ಲೇ ಬಂತು. ಸಿಕ್ಸ್ಟಿ ನೈಂಟಿ ಕ್ವಾರ್ಟರ್.
ಅಣ್ಣ, ಇದು ಕಲಾದಿ ಮುತ್ತಪ್ಪ ಅಂದ್ರೆ ಟೈರ್ನೇ ಓನರ್ ಇವನ.
ಹಾಂ ಹೌದಾ?
ಕಲಾದಿ ಮುತ್ತಪ್ಪ ಅಂದ್ರೆ ಇವನ.
ಇಸ್ಕೊಂಡು ಹೋಗು.
ಇಡಿಯಟನ ನಮ್ಮ ಭಾಗದಾಗ ಇದು ಭಾಳ ಇವ ಚೋರ್ಗಿಂಗ್ ಅದಾನ.
ಅದಾವ ಮರಿ, ಅದಾವ ಮರಿ ಅದಾವ. ಆದ್ರೆ ಮರಿ ಆ ಟೈಪ್ ಮಾಡಕ್ ಹೋಗ್ಬೇಡ, ಕರೆಕ್ಟ್ ಮರಿ ಕೊಡ.
ಮರಿಯಾನ ತೂಕಿಲ್ಲ, ಏನು ಉಚಿತ ಮನುಷ್ಯ.
ಎರಡು ದಿನ ಇಲ್ಲ, ಬರೇ ಒನ್ ನೈಟ್. ಎಷ್ಟಲ್ಲ ಅಣ್ಣದ?
ಎರಡಲ್ಲ.
ಏನು ಹೇಳಿರಿ ವ್ಯಾಪಾರ?
ಎಲ್ಲ ಬಿಡು, ಮೂವತ್ತೈದು ಸಾವಿರ ಹೇಳಿ, ಮೂವತ್ತೈದು ಸಾವಿರ ಹೇಳಿ.
ಮೂವತ್ತ ಮೂವತ್ತೈದು ಸಾವಿರ. ಎಷ್ಟು ಕೇಳತ್ತಾರ ಸೌಕರ? ಇಪ್ಪತ್ತಾರು ಇಪ್ಪತ್ತೇಳು.
ನಾನು ಐದ್ನೂರು ಬಿಡು ಅನ್ನೋದು, ನೀನು ಐದ್ನೂರು ಬಿಡು ಅನ್ನೋದು ಬೇಡ. ಐತಿ ಹಿಂಗಿಂದ
ಕೊಂಬು ಭಾರಿ ಐತೆ ನೋಡ್ರಿ ಅದು.
ಒಳಗೆ ಹೇಳ್ಬಿಡು,
ಹೈಟ್ ಲೆಂತ್ ಚೆನ್ನಾಗದ,
ಒಳಗೆ ಹೇಳ.
ಮೇಯ್ಬೇಕಿನ್ನು. ಯಾವ್ದು ದೊಡ್ಡ ಸೈಜ್ ಅದ ನಮ್ಮರಿ?
ಇದು ಹೋದ್ರ
ಹ್ಞೂ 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 ಮರಿ ಒಂದು ದೊಡ್ಡ ಸೈಜ್ ಐತೆ ನೋಡ್ರಿ. ಎಷ್ಟಣ್ಣ ಓಪನ್ ಅಲ್ಲ? ಸ್ವಲ್ಪ ಈ ಕಡೆ ತಿರ್ಗಿಸೋಣ ಮರಿ ಅದ. ಏನು ಹೇಳಿರಿ ವ್ಯಾಪಾರ? ಅರವತ್ತೈದಾ? ಮರಿ ಅನಾಹುತ ಐತೆ ನೋಡ್ರಿ. ಹೈಟ್ ಲೆಂತ್ ಚೆನ್ನಾಗದ, ಹೆವಿ ಸೈಜ್ನಾಗೈತಿ. ಎಷ್ಟು ಕೇಳೋಂಟಾರಣ್ಣ? ಐವತ್ತರ ತನಕ ಕೇಳಾರ.
ಮರಿ ವೇಷ ಐತಿ.
ಇಲ್ಲೇ ಒಂದ ಗುಂಪು ಹಾಕ್ಯಾರ ನೋಡ್ರಿ, ನೋಡೋಣ.
ನಮ್ ದೈವ ಅದ. ಹಾ, ಅದಕ್ಕೆ ತಿಪ್ಪಿ ಗೊಬ್ಬರ ಅದ. ಹಾ, ಹಿಂಗಿರ್ತಾವ. ಅದಕ್ಕೂ ಇದನ್ನ ನೋಡ್ಬೇಕು, ಯಾಕಂದ್ರೆ ನನ್ನ ಕಡೆ ಆಡ ಅದು ಬರಬರಿ ಅವನು.
ಯಾವ್ದು ತಿಪ್ಪಿ ಗೊಬ್ಬರಣ್ಣ? ಹಾಂ, ಇದ
ಕೇಳಣ, ನೀ ಕೇಳ ರೇಟ್ ಏಟ್ರ ನೀ ಕೇಳ ಕೇಳ.
ಈಗ ಕೇಳೋಣ ಆತಂದ್ರೆ ಏನ ಇಲ್ಲ, ಅವನು ಇಲ್ಲ ಮರಿ
ಯಾ ಈ ಮರಿ ವ್ಯಾಪಾರ ಮಾಡತ್ತಾರ. ಎಷ್ಟಲ್ಲಣ್ಣ?
ಈಗ ಹಾಕಿ ಹದಿನೈದು ದಿನ ಆತ್ ನೋಡ್ರಿ.
ಹದಿನೈದು ದಿವಸ ಆಗಿದೆ.
ಹಂಗಲ್ಲ, ನಿನ್ಗೆ ಹೇಳಿದ್ದೆ ಮರಿ.
ನಾಲ್ಕಲ್ಲ ಅಂತ.
ಬೇಕಾದ್ರೆ ಊರ ಮರಿ ಐತಿ ಅಲ್ಲಿ ತುಂಬ ಹಚ್ಚಿ ಆಟ ನೀ ಏಟ್ ಅಂತ ಆಟ ಬಿಟ್ಟಿನ.
ಎಷ್ಟಣ್ಣ? ನಾಲ್ಕಲ್ಲ ಆರಲ್ಲ? ನಾಲ್ಕಲ್ಲ. ಏನು ಹೇಳಿ ಅಣ್ಣ ವ್ಯಾಪಾರ? ಮೂವತ್ತ ನಾಲ್ಕು. ಎಷ್ಟು ಕೇಳತ್ತಾರ ಸೌಕರ? ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಕೇಳತ್ತ. ಚೆನ್ನಾಗದ, ಕೊಂಬರ್ ಚೆನ್ನಾಗೈತಿ, ಭಾರಿ ಐತಿ ನೋಡ್ರಿ. ಹೈಟ ಹೈಟ್ ಐತಿ ಮರಿ, ಉದ್ದ ಬೇಸದ, ಫುಲ್ ಅಚ್ಚ ಕರಿ ಮರಿ ಐತಿ, ಆದ್ರೆ ಉದ್ದ ಕಿವಿ ಐತಿ. ಪರವಾಗಿಲ್ಲ, ಮರಿ ಚೆನ್ನಾಗದ. ಯಾವ ಊರ್ದಣ್ಣ ಅದು? ಬಾದಾಮಿ. ಚೌಕರ ಅಮೀನಗಡ. ಏನು ಹೇಳಿರಿ ವ್ಯಾಪಾರ? ಇಪ್ಪತ್ತೆಂಟ. ಎಷ್ಟಲ್ಲಿ ಮರಿ ಅಣ್ಣದ? ಎರಡಲ್ಲ ಆಯ್ತಾ? ಎಷ್ಟು ಕೇಳಂಟಾರ? ಇಪ್ಪತ್ತು ಸಾವಿರ ಕೇಳತ್ತಾರ. ಕೊಡುದು ಇಪ್ಪತ್ನಾಲ್ಕು ಆದ್ರೆ ಬಿಟ್ಟು ಕೊಡ್ತೀಯ? ಹಾಲಲ್ಲ? ಎರಡಲ್ಲು. ಸ್ವಲ್ಪ ಮುಂಜಗ್ಗಣ. ಏನು ಹೇಳಿರಿ ವ್ಯಾಪಾರ?
ಇಪ್ಪತ್ತೈದು.
ಇಪ್ಪತ್ತಾ ಇಪ್ಪತ್ತೈದು.
ಇಪ್ಪತ್ತೈದು.
ಎಷ್ಟು ಕೇಳತ್ತಾರ? ಹದಿನೆಂಟು ಮಟ್ಟ ಕೇಳತ್ತಾರ. ಚೌಕರ ನಿಮ್ದೆ? ಹಾಂ, ಹಾಲಲ್ಲ? ಏನು ಹೇಳಿರಿ ವ್ಯಾಪಾರ? ಮೂವತ್ತೇಳ. ಯಾಕಷ್ಟು ದುಬಾರಿ? ಯಾಕಷ್ಟು ದುಬಾರಿ? ಮೂವತ್ತೇಳು ದುಬಾರಿ ಯಾಕೆ? ಹಾಲಲ್ಲಲ್ಲ? ಎಷ್ಟು ಕೇಳೊಂಟಾರ? ಇಪ್ಪತ್ತೈದಕ್ಕೆ ಕೇಳತ್ತಾರ. ಆಡ್ಸಿರೆ ಕಣಕ್ಕೆ ಆಡಿರೆ?
ಏನ್ ಗಣೇಶನ ಸುಮ್ ಭಾಳ ಬೇಜಾರ್ ಮಾಡಿಬಿಟ್ರಿ ನಮಗೆ.
ನೀ ಬೇಜಾರು ಮಾಡಿ ಆಗ್ತೀರಣ್ಣ ನನಗೆ ಕರಿಗೊಳ್ಳೆ, ನೀ ಬೇಜಾರು ಮಾಡಾತಿ. ನಾಲ್ಕಲ್ ಮರಿ ನೋಡ್ರಿ ಇದು. ಯಾವ ಊರ್ದಣ್ಣದ? ನವಲಗುಂದ. ಏನು ಹೇಳಿರಿ ವ್ಯಾಪಾರ? ಇಪ್ಪತ್ತೆಂಟು. ಎಷ್ಟು ಕೇಳತ್ತಾರ? ಇಪ್ಪತ್ತರೊಳಗ? ಹ್ಞೂ, ಇಪ್ಪತ್ತೆರಡು. ಇಪ್ಪತ್ತೆರಡು. ಎಷ್ಟು ಕೇಳತ್ತಾರಣ್ಣ? ಇಪ್ಪತ್ನಾಲ್ಕು ಕೇಳತ್ತಾರ.
ಏ ಆರ್ನೂರಲ್ಲಪ್ಪ, ಐದ್ನೂರ ಅಂದನ, ಐದ್ನೂರ ಅಂದನಪ್ಪ ಅಣ್ಣ.
ಏಳ್ನೂರ ಮಾಡ್ರಿ ಕಡೆಗೆ.
ಅಣ್ಣ ಏಳು ಬಿಡಲ್ಲ, ಆರ್ನೂರ ಅಂದನ್ ಸುಮ್ನೆ ಬೆಲೆ ಅಣ್ಣ, ಆರ್ನೂರ ಅಂದನ್ ಬೆಲೆ.
ಏನಿಲ್ಲ ಅಣ್ಣ, ಏಳ್ನೂರು ಏಳ್ನೂರ ಮಾಡ್ರಿ.
ಏ ಏಳು ವ್ಯಾಪಾರ ಮಾಡ್ಬಾರ್ದು ಕೊಡು, ನಿನಗೂ ಒಳ್ಳೇದಾಗುಲ್ಲ.
ಎಂಟ್ನೂರು ಬನ್ನಿ ನೀವು. ವ್ಯಾಪಾರ ಫುಲ್ ಮಾಡ್ತೀನಿ ಅವನಿಗೆ.
ಕೊಡು ಕೊಡು ಕೊಡು. ಐದ ಕರ್ಯಾರಿ ನೀ
ತೂಕಿಲ್ಲ ಮರಿ,
ರೊಕ್ಕ ಏನ ಸ್ವಲ್ಪ ತೊಗೊಂಬರ್ತೀನಿ.
ಕಟಕರ ಯಾತರ ಏ ಕಟ್ಟಿಂಗ ಎಷ್ಟಕ್ಕಾತ?
ರೊಕ್ಕ ಗಾಡ ಯಾಕ ಕೊಡ್ತೀವಿ? ಅಯ್ಯೋ ನಿನ್ನ ಮನುಷ್ಯ ಎಲ್ಲಿಗೆ ಹೋಗೋದಿಲ್ಲ.
ಹದಿನಾರು ಸಾವಿರದ ಏಳ್ನೂರು.
ಹದಿನಾರು ಸಾವಿರದ ಏಳ್ನೂರು.
ಮಾಡ್ಕೊ ಮಾಡ್ಕೊ ಹೇಳ.
ಈ ಮರಿ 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 ಎಷ್ಟಲ್ಲ ಅಣ್ಣದ? ನಾಲ್ಕಲ್ಲ. ತಿರ್ಗಿಸ ಒಂದು ಸ್ವಲ್ಪ ಮರಿ. ಹಾಂ ಕರೆಕ್ಟ್. ಏನು ಹೇಳಕತ್ತೀರಿ ವ್ಯಾಪಾರ?
ಮೂವತ್ತೆಂಟು ಸಾವಿರ ಹೇಳಿ.
ಮೂವತ್ತೆಂಟು. ಎಷ್ಟು ಕೇಳೋಂಟಾರಣ್ಣ?
ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು.
ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಕೇಳತ್ತಾರ. ಸೊಕರ ನಿಮ್ದು?
ನಾಲ್ಕಲ್ಲಿ ಒಂದಲ್ಲ ಆಗೈತೆ.
ನಾಲ್ಕಲ್ಲಿಗೆ. ಯಾವ ಊರ್ದು ಮರಿ ಅಣ್ಣ? ಇದೇ ಯಾವ ಊರ್ದಣ್ಣ? ಏನು ಹೇಳಿದ್ರಿ ವ್ಯಾಪಾರ? ಮೂವತ್ತ್ನಾಲ್ಕು. ನಾಲ್ಕಲ್ಲ?
ಈಗ ಒಂದಲ್ಲ ಆಗೈತೆ.
ಮೂವತ್ತ್ನಾಲ್ಕಲ್ಲ? ಎಷ್ಟು ಕೇಳೋಂಟ್ರಣ್ಣ?
ಮೂವತ್ತೆರಡು ಸಾವಿರ ಕೇಳ್ಯಾರ.
ಮೂವತ್ತೆಂಟಕ್ಕೆ.
ಮೂವತ್ನಾಲ್ಕು
ಮೂವತ್ತ್ನಾಲ್ಕು. ಎಷ್ಟು ಕೇಳೋಂಟಾರ?
ಮೂವತ್ತ ಇಪ್ಪತ್ತ ಇಪ್ಪತ್ತೆರಡು ಇಪ್ಪತ್ತೆರಡು
ಇಪ್ಪತ್ತೆರಡಕ್ಕೆ ಕೇಳತ್ತಾರ.
ಕೇಳಿ ಕೇಳಿ. ಹಂಗಿಲ್ಲ ಮಾಲ್ ಇದು
ಕರೆ ಮರಿ ಕರೆ ಮರಿ, ದೊಡ್ಡ ಸೈಜ್
ಏನ್ ಹೇಳ್ಬಿಟ್ಟೆಪ್ಪ ನಂಗೆ ಒಂದ್ ಮುಂಜಾನೆ ಬಂದು ಹೇಳಿ ನಾವೇ ಫೋನ್ ಹೇಳಿ ಹದಿನೆಂಟು ಸಾವಿರ ರೊಕ್ಕ ನೋಡ್ಬೋ ಅಂತ ಹೇಳಿಬಿಟ್ಟು ಒಂದ ಮಾತು ಹೇಳ್ಬಿಟ್ಟು ನಾನು ಹೇಳ್ಬಿಟ್ಟು ನಾನು.
ಅಣ್ಣ. ಯಾವ್ದಾರ ದೊಡ್ಡ ಸೈಜ್ ಐತಣ್ಣ ಇದ್ರ ಕಣ್ ಕಾಂಟ್ಯಾಕ್ಟ್ ಮಾಡ್ರಣ್ಣ. ಹೌದ್ರಿ, ದೊಡ್ಡ ಮರಿ ಇರ್ಬೇಕು ನನಗೆ.
ಇದೈತ್ ನೋಡಿ ಇಂತ ಇದಕ್ಕೆ ದೊಡ್ಡದಾಗ್ಬೇಕ, ಫುಲ್ ದೊಡ್ಡದು.
ಒಂದು ಒಂದು ಕ್ವಿಂಟಲ್ ಮರಿ,
ಹೌದಾ?
ಒಂದು ಎಂಟರ ಬೇಕು ನನಗೆ. ಇದ್ರೆ ಹೇಳ್ರಲ್ಲ, ಫೋನ್ನಾಗ ಇದ್ರೆ ಕಳಿಸ್ರಿ ನನಗೆ.
ಹಚ್ಚಿ ಮೈ ಸುತ್ಕೊಂಡ್ ಬರ್ಬೋದಲ್ಲ ಅದ. ಅದೇ ಸಂತೋರ್ ಇರ್ಲಿ, ಲಾಯ್ ಇರ್ಲಿ,
ಇದು ಎಷ್ಟು ಬೆಳೆಯೋದ್ರಾಗ ಇದು ಒಂದು ತೂಕ ಚೆನ್ನಾಗೈತೆ ನೋಡ್ರಿ. ಒಂದು ಎಪ್ಪತ್ತು ಕೆ ಜಿ ಬರ್ತದ ಆರಾಮ್, ಸೆವೆಂಟಿ. ಆತಣ್ಣ ಮರಿ ತೊಗೊಂಡ್ರೆ? ಈ ಮರಿ ನೋಡ್ರಿ, ತೊಗೊಂಡೇನು ನಾನು ತೊಗೊಂಡೇನು ನಾನು ಈ ಮರಿ ವ್ಯಾಪಾರ ಆಗೈತೆ ಆಲ್ರೆಡಿ ಕೆರೂರು ಸಂತೆಗಿಂದ. ಈ ಮರಿಗೆ ನಾನು ವಿಜಯವಾಡಗೆ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದೀನಿ ಫ್ರಮ್ ಹುಬ್ಳಿಲಿಂದ. ಹುಬ್ಳಿಯಿಂದ ಆಲ್ ಇಂಡಿಯಾ ಟ್ರಾನ್ಸ್ಪೋರ್ಟ್ ಅವೈಲಬಲ್ ಅದ ರೀ ನಂದು. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಈ ಸೊಕಾರ ಒಂದು ಸ್ವಲ್ಪ ಅನಾಹುತ ಮರಿ ಐತೆ ನೋಡ್ರಿ ಇದು. ಎಷ್ಟಲ್ಲ ಅಣ್ಣ ಅದೇ?
ವಾ ಈಗ ಹಲ್ ಕಡೆ ಐತಿ.
ಈಗ ಅಲ್ಲಿ ಕಡೈತಿ. ಹೈಟ್ ಲೆಂತ್ ಜಬರ್ದಸ್ತ್ ಐತಿ ನೋಡ್ರಿ ಅದು ಮರಿ. ಏನು ಹೇಳಿರಿ ವ್ಯಾಪಾರ?
ಮೂವತ್ತಾರು.
ಮೂವತ್ತಾರು ಸಾವಿರ.
ಬಾಯ್ ಮಾಡುದಲ್ಲ ನಾವು ಏನು ಹಂಗಾರ ಗಡಿಮೆ ಹಾಕುದಲ್ಲ.
ಯೂಟ್ಯೂಬ್ನ ಬರ್ತಿ ಒತ್ತಿ ಹೇಳ್ಬೇಕು.
ಅಲ್ಲ, ಗಡಿಮೆ ಹಾಕುದಿಲ್ಲ ಅಣ್ಣ.
ಎಷ್ಟು ಎಷ್ಟು ಕೇಳತ್ತಾರ?
ಅವೇನು ಇವತ್ತು ಬಂದು ಇಲ್ಲಿ ನೋಡಿ, ಇಲ್ಲಿ ಇಪ್ಪತ್ತಾರು ಅಂತಾನು.
ಒಳ್ಳೆ ಸೈಜ್ ಅದ, ಹೈಟ್ ಲೆಂತ್ ಚೆನ್ನಾಗದ. ಆಲ್ಮೋಸ್ಟ್ ಲೈವ್ ವೇಟ್ ನನಗೆ ಅನ್ಸೋ ಮಟ್ಟ ಅಂದ್ರೂ ಒಂದು ಫಿಫ್ಟಿ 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 ಫೈವ್
ಯಾರ ಅವ? ನೀವಲ್ಲ, ಇವ್ ಬಿಡ, ಇವ್ ಹಂಗ ವಿಡಿಯೋ ಕಾಲ್ ಮಾಡ್ಬೋದು.
ಹಾಲಲ್ನಾಗ ಈ ಸೈಜ್ ಐತದ.
ಅಷ್ಟ ತೂಕ ಐತೆ ಅಲ್ಲಿ ಒಂದ್ ಐತೆ.
ಎಲ್ಲೈತಿ ಸೊಗರ?
ಅಲ್ಲಿ.